ಎಲ್ಲ ಬಿಟ್ಟನ್ರಿ. ಆ ಜೋಕುಮಾರನ ಸುದ್ದಿ ಹೇಳತ್ತೆ ನೋಡ್ರಿ, ಕಣದಾಳ ಜೋಕುಮಾರ.
ಹಾ, ಏನ್ ಹೇಳತಾನು?
ಅವ ಬೆಂಡಿ ಹೊಲದಾಗ ಹೋಗಿ ಬಿದ್ದತ್ತ, ಅವ ಬೆಂಡಿ ಹೊಲದಾಗ ಹೋದ ಜಿಗದತ್ತ.
ಹಾ, ನೀವು ಬೆಂಡೆಕಾಯಿ ತಿನ್ಲಿಲ್ಲತ್ತ.
ಏ ಇವೆಲ್ಲ ಬಿಟ್ಟು ಬಿಡು, ಜಾಲಿಕಾಯಿ ಬಿಡಿತಿದತ್ರಿ. ಮಾವಂದ್ ಗಜ್ಜ ಜಾಲಿಕಾಯಿ ಬಡ್ದಾನಂತ, ಮತ್ತೆ ಇವಂಗೊಂದು ಗಜ್ಜ ಬಡಿ ಅಂತ ಹೇಳ್ರಿ ಬೇನಕಾಯಿ ಇಲ್ಲಿ.
ಹಂಗ್ಯಾಂಗ?
ತಮ್ಮ, ಅವನು ಬಾರ್ದ ನಿತ್ತತ್ರಿ, ಸೊಂಟಕ್ಕೆ ಸುತ್ತಿದ್ದತ್ತ, ಜಾಲಿಕಾಯಿ ಬಡಿತಿದ್ದತ್ತ ಇವ ಹೇಳ್ಯಾನ.
ಹಾ. ಹ್ಞೂ, ಹೇಳಾನು.
ಮಾ ಅವನು ವಂಶದವನದಿಲ್ಲ ನೀನು ಬಿ.
ಹಾ ಹಾ.
ಮಾವಟ ಜಾಲಿಕಾಯಿ ಬಡ್ದಾನು, ನೀ ಅಟಿಲಿ ಬೇನಕಾಯಿ ಬಡ್ದು ತೋರ್ಸ ನೋಡು, ಆಗ್ತತೇನ? ಸುದ್ದಿ ನನಗ ಹೇಳತೆ.
ಹೇಳತಾನ.
ಏ ಒಟ್ಟ ಅವ ಇಲ್ಲ ಅಂದೆ ಕುರಾಣದ ಒಳಗ, ಎಲ್ಲ ಅಪ್ಪನಿಂದ ಆಗೈತೆ ಅಂದಿ ನೀನು ಮಂದ್ಯಾಗ. ತಮ್ಮ ಕಬೀರದಾಸ್ರ ಒಂದ ಮಾತ ಹೇಳ್ಯಾರ ಜಗದಾಗ. ಏ ಮಾಕಿ ಕದಮಕ್ಕೆ ನೀಚೆ ಜನ್ನ ತಂತ ಆಗ ಹೇಳಿದ. ಏ ತಾಯಿ ಪಾದ ಕೆಳಗ ಸ್ವರ್ಗ ಐತೆ ಅಂದಾರ, ಮತ್ತ ಅವನ ಕೆಳಗ ಸ್ವರ್ಗ ಇದ್ದಂಗ ಆತ ಜಗದಾಗ. ತಮ್ಮ, ಕಬೀರದಾಸರು ಒಂದು ಮಾತು ಹೇಳ್ಯಾರು.
ಏನಾತ್ರಿ? ಏನಂತ ಹೇಳ್ತಾರ ಕಬೀರ್ ದಾಸರ?
ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ.
ಹೌದ್ ಹೌದು.
ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂತ ಹೇಳಿ ಇಟ್ಟಾರ ಅವ್ರ ಹೆಸರ.
ಹಾ, ಇಟ್ಟಾರ್ಲೆ.
ತಾಯಿ ಪಾದ ಕೆಳಗೈತಿ ಅಂದಾರ ಅವ್ರ, ಬಾಪಕಿ ಪಾವ್ಕಿ ನೀಚೆ ತಂದಿಲ್ಲ.
ಎಲ್ಲಿಲ್ಲ.
ನಿಮ್ಮ ಅಪ್ಪನ ಪಾದ ತೆಳಗೈತಿ ಅಂತ ಅಂದಾರೇನ?
ಇಲ್ಲ.
ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂದ್ರ ನೀವು ಮೂರು ಮಂದಿ ಯಾರು ತೆಳಗ ಬಂದ್ರಿ?
ಯಾರ್ ತಳಗ್ ಬಂದ್ರಿ ಇವ್ರು ಮೂರು ಮಂದಿ?
ಮೇರಾ ಅಮ್ಮಾಕಿ ಪಾವ್ಕಿ ನೀಚೆ ನೀವು ಮೂರು ಮಂದಿ.
ಹಾ, ಮತ್ತಿಲ್ಲೇ.
ನಿಮ್ಮ ಅಪ್ಪನ ಪಾದ ತೆಳಗ ನಾ ಇಲ್ಲ, ನನ್ನ ಪಾದ ತೆಳಗ ನೀ.
ಹೌದ್ ಹೌದ್ರಿ.
ಜನ್ನತ್ ಅಂದ್ರ ಒಂದು ತಾಯಿ ಸ್ವರೂಪದ ತಮ್ಮ.
ಹಾ, ಐತ್ ಐತ್ರಲ್ಲ.
ಆ.
ಹಾ ಹಾ.
ಹಂಗ ನೀ ಹೆಂಗ?
ಹೆಂಗ?
ಒಂದ ಜನ್ನತ್ ಅಂದ್ರನ ತಾಯಿ ಸ್ವರ್ಗದ ಬಾಗಿಲನ ನಿಮ್ಮ ಅಪ್ಪ ಆಗ್ಬೇಕಾಗ್ಯದ.
ಹೌದೌದ್ರಿ. ಹೌದ್ ಹೌದ.
ಇದನ್ನ ಬಿಟ್ರ ನೀ ಎಟ್ ಮಾಡ್ರು ಮತ್ತ ನನ್ನಲ್ಲೇ.
ಹಾ, ಮತ್ತ ಇಲ್ಲೇ.
ಇದನ್ನ ಬಿಟ್ರ ನಿನಗ ಕಡಿಯಾಕ ಕೆಲಸ ಇಲ್ಲ.
ಏನಿಲ್ಲ.
ಮತ್ತ ತಮ್ಮ, ಇದನ್ನೆಲ್ಲ ಬಿಟ್ಟನ್ರಿ.
ಹೆಂಗ್ರಿ?
ಆ ಜೋಕುಮಾರನ ಸುದ್ದಿ ಹೇಳತ್ತೆ ನೋಡ್ರಿ, ಕಣದಾಳ ಜೋಕುಮಾರ.
ಹಾ, ಏನ್ ಹೇಳತಾನು?
ಅವ ಬೆಂಡಿ ಹೊಲದಾಗ ಹೋಗಿ ಬಿದ್ದತ್ತ, ಅವ ಬೆಂಡಿ ಹೊಲದಾಗ ಹೋದ ಜಿಗದತ್ತ.
ಹಾ, ನೀವು ಬೆಂಡೆಕಾಯಿ ತಿನ್ಲಿಲ್ಲತ್ತ.
ಏ ಇವೆಲ್ಲ ಬಿಟ್ಟು ಬಿಡು, ಜಾಲಿಕಾಯಿ ಬಿಡಿತಿದತ್ರಿ. ಮಾವಂದ್ ಗಜ್ಜ ಜಾಲಿಕಾಯಿ ಬಡ್ದಾನಂತ, ಮತ್ತೆ ಇವಂಗೊಂದು ಗಜ್ಜ ಬಡಿ ಅಂತ ಹೇಳ್ರಿ ಬೇನಕಾಯಿ ಇಲ್ಲಿ.
ಹಂಗ್ಯಾಂಗ?
ತಮ್ಮ, ಅವನು ಬಾರ್ದ ನಿತ್ತತ್ರಿ, ಸೊಂಟಕ್ಕೆ ಸುತ್ತಿದ್ದತ್ತ, ಜಾಲಿಕಾಯಿ ಬಡಿತಿದ್ದತ್ತ ಇವ ಹೇಳ್ಯಾನ.
ಹಾ. ಹ್ಞೂ, ಹೇಳಾನು.
ಮಾ ಅವನು ವಂಶದವನದಿಲ್ಲ ನೀನು ಬಿ.
ಹಾ ಹಾ.
ಮಾವಟ ಜಾಲಿಕಾಯಿ ಬಡ್ದಾನು, ನೀ ಅಟಿಲಿ ಬೇನಕಾಯಿ ಬಡ್ದು ತೋರ್ಸ ನೋಡು, ಆಗ್ತತೇನ?
ಹೊಡಿ ನೋಡುನು.
ಅದರ ದಗದ ಬೇರೆ ಐತಿ, ಅವ್ನು ಹುಟ್ಟಿದ ತಳನ ಬೇರೆ ಐತಿ ಅದು.
ಹಾ ಹಾ.
ಜೋಕುಮಾರ್ ಹುಟ್ಟಬೇಕಾದ್ರ ಒಂದು ಹುಟ್ಟಿದನ ಒಂದು ಬ್ಯಾರೆ ಯಾಕಲೆ ಯಾಕಲೆ ಹುಟ್ಟ್ಯಾನೋ.
ಹೌದೌದ್ರಿ.
ಎಲ್ಲ ನನ್ನಿಂದ ಆಗೈತಿನ, ದೇವ್ರ ಬಾಳ ದೊಡ್ಡವ.
ಹಾ ಹಾ, ದೇವ್ರು ಬಾಳ ದೊಡ್ಡ ಅಂತ ಹೇಳತ್ತಾನ.
ನಡಿಲಿ ದೇವ್ರ ಬದಲು ಅದಕ್ಕೆ ನಮ್ಮ ಅಂದೇವಾಡಿ ಗೈಬಿ ಸಾಬ್ರ ಏನು ಕೇಳ್ತಾರೋ?
ಏನ್ ಕೇಳ್ತಾರ್ರಿ?
ಇವು ಎಷ್ಟು ಅವ ಕೇಳಿದ್ದಲ್ಲ ಅಟ್ಟು ಎಲ್ಲ ಬಿಚ್ಚಿ ಕೊಟ್ಟದಿವ.
ಹಾ ಹಾ.
ಈಗ ಪ್ರಶ್ನೆದ ಗಂಟ ನಿನ್ನ ತಲೆ ಮ್ಯಾಗ ಇಡ್ತೀವಿ, ಬಂದ ಮುಂದಿನ ಸಂಧಿ ಬಿಡುಗಡೆ ಮಾಡ್ಕೋತ ಬಾ.
ಹಾ ಹಾ.
ದೈವೇ ದೇವರಂತ ಬಾಯಿ ಮಾಡತೆ, ಏ ಎಲ್ಲಿ ಅದನು ನಿಮ್ಮ ದೇವರ? ಏ ಯಾವ ಭಡನ ಮಗ ಹಡದಾನವನಿಗೆ ಹೇಳು ಅವರ ತಾಯಿ ತಂದೆ ಆ ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ.
ಹೆಸರ,
ಏ ಯಾವ ಭಡನ ಮಗ ಹಡದಾನವನಿಗೆ ಹೇಳು ಅವರ ತಾಯಿ ತಂದೆ ಆ ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ.
ಹೆಸರ,
ದೇವ್ರ ದೇವರಂತ ದೆವ್ವ ಬಡದತೇನೋ, ದೇವರ ದೇವರ ದೆವ್ವ ಬಡದತೇನೋ, ದೆವ್ವ ಹಿಡದ. ಮಾಡ್ರಿ ಒಮ್ಮೆ ಕೆಲಸ ಹಿಂಗ ಗಂಡಾಳದಿರಿ ಮೂರು ಮಂದಿ.
ಏ ಮಾಡ್ತಾರಲ್ಲ ಅವರು.
ಅವರು ಮಾಡ್ಲತ್ತಾರಲ್ಲ.
ಹೆಂಗ ಮಾಡ್ಲತ್ತಾರು?
ಎಲ್ಲವನು ಗುಡದಾಗ ಚೌಡ್ಕಿ ಬಾರಿಸಿದಂಗ ಬಿಟ್ಟು ಬಿಡದನ ಗೊಳ್ಳಂಗ ಗೊಚ್ಚಂಗ ಗೊಳ್ಳಂಗ ಗೊಚ್ಚಂಗ ದಗದ.
ಹಾ ಹಾ. ಹಾ ಹಾ.
ಸೂರ ತಾಳ ಡಪ್ಪ ಮುಕ್ತ ಹಾಕಿ ಗಪ್ಪ ಆದ್ರ ಜಾಗದ ಮ್ಯಾಗ ಬ್ರೇಕ್ ಹೊಡೆದಂಗ ಆಗಿರ್ಬೇಕು ಗಾಡಿ.
ಹೌದ್ ಹೌದ್ರಿ.
ಇವ್ರು ಬ್ರೇಕ್ ಇವ್ರು ಬೇರೆ ರೀ.
ಇವ್ರು ಗಾಡಿ ಹೆಂಗ?
ಇವ್ರು ರೀ ತಮ್ಮ ಇಲ್ಲಿ ಬ್ರೇಕ್ ಹಚ್ಚಿರ ಹೋಗಿ ಬಾಗೇವಾಡಿ ಊರಾಗ ನಿಂದಿರ್ತದ್ರಿ ಗಾಡಿ.
ಹಾ ಹೋ ಹೋ, ಇವ್ರ ಗಾಡಿ
ಹಂಗ ಹೋಗುದ್ರಿ ಅದು ಗೊಳ್ಳಂಗ ಗೊಚ್ಚಂಗ ಹಂಗ.
ಹಾ ಹಾ.
ಅದಕ್ಕೆ ಏನೇನ ತಳ ಇಲ್ಲ ಏನ ಬುಡ ಇಲ್ಲ.
ಏನಿಲ್ಲ.
ಅದಕ್ಕೆ ಕೇಳ್ತಾರ ಕವಿಗಳ,
ಏನ್ ಕೇಳತ್ತಾರು?
ದೇವ್ರ ದೇವ್ರ ಅಂತ ದೆವ್ವ ಬಡದೈತೇನೋ.
ಹಾ ಹಾ, ದೈವ ದೇವರತ ಬಾಯಿ ಮಾಡತ್ತೀರಿ.
ಹೌದು.
ಎಲ್ಲಿ ಅದಾನ ನಿಮ್ಮ ದೇವರ?
ಹೌದು.
ಯಾವ ಭಾಡ್ಯನ ಮಗ ಹರದಾನ ಅವನಿಗೆ ಹೇಳ, ಅವ್ರ ತಾಯಿ ತಂದೆ ಹೆಸರಾತ ಕೇಳತ್ತಾರ.
ಪಕ್ಕ ಅವನ ತಾಯಿ ತಂದೆ ಹೆಸರು ಹೇಳೋದು ನೇಗ್ತಿತ್ತು ಬಂದ ಮುಂದಿನ ಸಂದಿಗೆ ಡಪ್ ಹಿಡಿ.
ಹೌದೌದು.
ಇರ್ಲಿಕ್ಕ ಸುಮ್ಮ ನಡಿ.
ಹಾ, ನಿಮ್ಮ ಅಪ್ಪನ ಜಾತ್ರೆ ಇರ್ಲಿ, ಯಾವ ಜಾತ್ರೆ ಇರ್ಲಿ.
ನಿಮ್ಮ ಅಪ್ಪನ ಜಾತ್ರೆಯಾಗ ನಿಮ್ಮ ಅಪ್ಪನ ಸುದ್ದಿನ ಕೇಳತ್ತಿ ನಿನಗ.
ಹಾ.
ಮೈನಾಟ ಪಕ್ಕ ಬಿರಿಸಿಗಿಟ್ಟಿಲ್ಲ ನಿನಗ ಏನ ಪದಗಳು.
ಹೌದೌದ್ರಿ.
ನಾ ಜರ್ಕರ್ ಪದ ಎಲ್ರಿ ಅಟ್ ಬಿರಿಸಿಗೆ ತೊಗೊಂಡ್ರನ ಇದಕ್ಕೆ ಜಾಗ ಸಿಗಂಗಿಲ್ಲ ನಿನಗೆ ಇಂಗ್ಲೀಶ್ವರ ಊರಾಗ ಮೂರು ಮಂದಿಗೆ.
ಏನಾಗ್ತದ?
ಸುಮ್ಮಪ್ಪ.
ಹಾ.
ಇರ್ಲಿ. ದೇವ್ರ ದೇವ್ರ ಅಂತ ದೆವ್ವ ಬಡದ
ಏ ದೇವರ ಇರುವುದು ಯಾವ
ಏ ದೇವರ ಇರುವುದು ಯಾವೂರ? ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟು ಐತಿ ತಮ್ಮ ಅಂತ ಮ್ಯಾಲ ಜಂತಾರ ಎದರ ತಂತಾರ.
ಊರಿಗೆ ಮತ ನಿಮ್ಮ ಊರಿಗೆ ಅಂತಾರ ಜಾತರ ತಂದಾರ.
ಆರು ಶಾಸ್ತ್ರ 18 ಪುರಾಣ ಏಳು. ಏ ಕೂಗತಾವ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ದ ಸತ್ತ ಅತ್ತಾರ ಮನೆಗೆ.
ತಾತಾರ ತಾತಾರ
ನಿನ್ನ ದೇವರಿದ್ದಾರ ಎಲ್ಲಿ?
ಅದರ ತೋರೆ
ನಿನ್ನ ಕಲಿಸಿದ ಗುರವಿನ ಕರಸು. ನಿನ್ನ ದೇವರ ತೋರ್ಸುತ್ತಾನವ. ಈ ಪ್ರಶ್ನೆ ತಿಳಿದ ದೇವ ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು ಸುಳ್ಳ.
ದೇವರ ಸಮಳ ಹುಡುಗ ನೀನು.
ಸುಳ್ಳ ದೇವರಂತ ಮಳ್ಳ ಹುಡುಗ ನೀ ಕಣದಾಳದ.
ದೇವರ ಹುಡುಗ ನೀನು ಕಣದಾಳದ ಹುಡುಗ ನೀನು.
ಹೌದು ಹುಲಿ ಟೇಜದ ರೊಕ್ಕ ನಮ್ಗ ಕೊಟ್ಟು ಹೋಗುದು ಬಂದಿತ್ತಪ್ಪು.
ಹಾ.
ಅದಕ್ಕೆ ತಮ್ಮ ದೇವ್ರ ದೇವ್ರಂತ ದೆವ್ವ ಬಡದತೇನೋ, ದೇವರಿರುವುದು ಯಾವ ಊರ?
ಏನಾಗ್ತದ? ಹೌದು ಹೌದು.
ನಿನ್ನ ಕಣದಾಳ ಊರಿಗೆ ಮತ್ತ ದೇವ್ರಿರೋ ಊರಿಗೆ ಎಟ್ಟೈತಿ ಅಂತರ ಆತ ಕೇಳ್ತಾರ.
ಹಾ, ಕೇಳತ್ತಾರು.
ಮತ್ತ ಒಂದ್ ಮಾತು ಹೇಳ್ರಿ ನಮ್ಮ ಕಣದಾಳದವರು.
ಏನಾಗ್ತದ? ಹಾ, ಏನತ್ತ?
ದೇ ಅಂದ್ರ ದೇಹ ರಹಿತ, ವರುಣ ರಹಿತ,
ಹಾ, ವ ಅಂದ್ರ ರು ಅಂದ್ರ ರೂಪ ರಹಿತ.
ನಾಮಿಲ್ಲ ರೂಪಿಲ್ಲ ಕಣ್ಣಿಗೆ ಕಾಣಂಗಿಲ್ಲ, ಏಕಲ್ಲದಿಂದ ಎಲ್ಲ ಲೋಕ ಆಗೈತತ್ರಿ.
ಹಾ, ಹೇಳ್ಯಾನು.
ದೇವ್ರು ಒಬ್ಬ, ನಾಮ ಹಲವಾರು ಬಂದಾವ ತಾವ ಹೇಳ್ತಾನ.
ಹಾ ಹಾ. ಹಾ, ಹೇಳತ್ತಾನು.
ನನಗೊಂದ್ ಜರ ಸಂಶಯ ಬರ್ತದೆಪ್ಪ ಇದ್ರೊಳಗ.
ಏನ್ ಸಂಶಯ ಬರ್ತದ?
ದೇವ್ರು ಒಬ್ಬನದಾನು, ಹಜಾರ್ ನಾಮದಾವ ಕಬಲು ಕುಡುನು.
ಹಾ ಹಾ.
ದೇವ್ರು ಒಬ್ಬನಲ್ಲ ನಿನ್ನ ಲೆಕ್ಕಲೆ ನೋಡ್ರ.
ಹೌದೌದ್ರಿ.
ಹಾ, ದೇವ್ರು ಒಬ್ಬನದಾನು, ಅವಂಗ ಹಜಾರ್ ನಾಮ ಬಂದವನು ಲೆಕ್ಕನಿಂದ.
ಹಾ ಹಾ.
ತಮ್ಮ, ದೇವ್ರ ಜರ್ಕರ್ ಒಬ್ಬನ ಇದ್ದಂದ್ರ
ಏನಾಗ್ತದ?
ಮತ್ತ ಇಸ್ಲಾಂ ಧರ್ಮದಾಗ ಯಾಕೆ ಕುಂಕುಮ ಹಚ್ಚಂಗಿಲ್ಲ ದೇವ್ರಿಗೆ, ಹಿಂದೂ ಧರ್ಮದಾಗ ಯಾಕೆ ಕುಂಕುಮ ಹಚ್ತಾರು?
ಹಾ, ಬೇಕಲ್ಲ.
ದೇವ್ರು ಒಬ್ಬನದಾನಿಲ್ಲಿವ?
ಹೌದೌದ್ರಿ.
ಎಲ್ಲಾ ದೇವ್ರಿಗೆ ಒಂದ ತರ ನಡ್ಕೋಬೇಕಾಗಿತ್ಲ.
ಏನ್ ನಡಿಬೇಕಲ್ಲ.
ಈ ದೇವ್ರಿಗೆ ಯಾಕೆ ಗಲೀಪ್ ಐತಿ, ಈ ದೇವ್ರಿಗೆ ಯಾಕೆ ಜೆಂಡಾದ ನಿಶಾನೆ ಐತಿ?
ಹ್ಞೂ, ಯಾಕ?
ಯಾಕ, ಎದ್ರ ಸಂಬಂಧ?
ಹಾ, ಅಲ್ಲಿ ಹಚ್ಚಬೇಕಲ್ಲ ಕುಂಕುಮ.
ಅಲ್ಲಿ ಕುಂಕುಮ ಹಚ್ಬೇಕಾಗಿತ್ತ. ದೇವ್ರೊಳಗ ಯಾಕೆ ಫರಕ್ ಮಾಡಿಟ್ಟಾರ ನಿನ್ನ ಕೇಳಕತ್ತೇನೆ.
ಹಾ ಹಾ.
ದೇವ್ರೆಲ್ಲ ಒಂದ ಇತ್ತಂದ್ರ ಇದಕ್ಕೆ ಯಾಕೆ ಕುಂಕುಮ ಇಲ್ಲ, ಇದಕ್ಕೆ ಯಾಕೆ ಕುಂಕುಮ ಐತಿ?
ಹ್ಞೂ, ಯಾಕ?
ಇದನ್ನ ಯಾಕೆ ಪೂಜೆ ಹಿಂಗ ಮಾಡ್ತಾರ, ಇದನ್ನ ಯಾಕೆ ಪೂಜೆ ಹಿಂಗ ಮಾಡ್ತಾರ?
ಹೌದೌದ್ರಿ.
ಇದಕ್ಕೆ ಯಾಕೆ ಇಂಥ ಮಂತ್ರ ನುಡಿತಾರ, ಇದಕ್ಕೆ ನಸಿಕಿನಾಗೆ ದಜಾ ಕೊಡ್ತಾರ, ಈ ದೇವ್ರಿಗೆ ಯಾಕೆ ಗಂಟೆ ತಗೊಂಡು ಬಿಡಿತಾರು, ಈ ಧರ್ಮದವಾಗ ಯಾಕೆ ಗಂಟೆ ಇಲ್ಲ?
ಹಾ, ಇಲ್ಲಿ ಯಾಕೆ ಗಂಟಿಲ್ಲ?
ದೇವ್ರ ಒಬ್ಬ ಅದನ್ಲ ನಿನ್ನ ಲೆಕ್ಕಲೆ ದೇವ್ರ ಬೆಳೆಸ್ಲಕ್ ಬಂದೀನಿ.
ಏ ಬಂದಾನು.
ನಿಮ್ಮ ಅಪ್ಪನ ಜಾತ್ರೆಯಾಗ ನಿನ್ನ ಗಪ್ಪ ಮಾಡಿನ ಪಕ್ಕ ಪಕ್ಕ ಬಿಡಿಸೇಳು.
ಹಾ ಹಾ.
ದೇವ್ರು ಒಬ್ಬ, ನಾಮ ಹಲವದಂತಿ.
ದೇವ್ರು ಒಬ್ಬನ.
ಈ ದೇವ್ರಿಗೆ ಯಾಕೆ ಗಂಟಿ, ಈ ದೇವ್ರಿಗೆ ಯಾಕೆ ಗಂಟಿ ಬಾರ್ಸಂಗಿಲ್ಲ?
ಹಾ, ಯಾಕಿಲ್ಲ ಅಲ್ಲಿ ಗಂಟಿ?
ಇವಂಗ ಯಾಕೆ ಕುಂಕುಮ ಇಲ್ಲ, ಇವಂಗ ಯಾಕೆ ಕುಂಕುಮದ?
ಹಾ ಹಾ.
ಏನ್ ನಿನ್ನ ಭಕ್ತಿ ಪರಕ್ ಆಗೈತ್ಯೋ?
ಹಾ, ಬೇಕಲ್ಲ.
ಏನ್ ದೇವ್ರ ನೀನ ಪಾಲ ಹರಿದಂಚ್ಕೊಂಡಿಯೋ?
ಹಾ ಹಾ.
ಏನ್ ನಿನಗೊಬ್ಬಗ ಹಂಗ ಮಾಡತ್ ಹೇಳ್ಯಾನೋ?
ಬೇಕಲ್ಲ.
ಏನ ಕಾರಣಕ್ಕ ದೇವ್ರ ಏನ್ ನಿನ್ನ ಭಕ್ತಿ ಪರಕ್ ಆಗೈತ್ಯೋ, ಏನ್ ನೀನ ಪರಕ್ ಆಗ್ಯದ್ಯೋ?
ಏನ ಪರಮಾತ್ಮನ ಬ್ಯಾರೇನೋ, ಏನ ಅಲ್ಲನ ಬ್ಯಾರೇನೋ?
ಇದನ್ನ ಹೇಳು.
ಹಾ ಹಾ.
ಪರಮಾತ್ಮ ಬೇರೆನೋ ಏನ ಅಲ್ಲ ಬೇರೆನೋ?
ಹಾ, ಬೇಕಲ್ಲ.
ಯಾಕಂದ್ರ ಜಗ ಹೇಳ್ತತಿ ಏಕಲ್ಲ ನಿಂದ ಲೋಕ, ನೀನು ಅದನ್ನ ಒದರ್ಲತ್ತಿದಿ.
ಹ್ಞೂ, ಏಕಲ್ಲ ಹಜಾರ್ ನಾಮ ಒಬ್ಬನೇ ಶಂಕರ.
ಏಕಲ್ಲ ಹಜಾರ್ ನಾವು ಒಬ್ಬನೇ ಶಂಕರ.
ಹಾ ಹಾ.
ಎಲ್ಲ ಶಂಕರನಿಂದ ಹುಟ್ಟೈತಿ ಅಂದಿ. ಮತ್ತ ಜರ ಒಳಗ ಯಾಕಂದ್ರ ನೋಡಪ್ಪ, ಶಾನೆ ಅದಿ, ಹರದೇಶಿ ಅದಿ.
ಹೆಂಗ? ಶಾನೆ ಅದಾನ. ಹಾ ಹಾ.
ನಾವು ಬನಿ ಒಟ್ಕೋತ ಹೋಗೋದೈತಿ, ನೀವು ಬನಿ ಹಿರ್ಕೋತ ಬರೋದೈತಿ.
ಹಾ ಹಾ.
ಹಾ? ನಾವು ಕೇಳತ್ತಿದೀವಿ ಬಂದ ಮುಂದಿನ ಸಂದಿಗೆ ಯಾಕೆ ಅದಕ್ಕೆ ಯಾಕೆ ಹಿಂಗ ಮಾಡ್ರಿ, ಇದಕ್ಕೆ ಯಾಕೆ ಹಿಂಗ ಮಾಡ್ರಿ?
ಹೌದೌದ್ರಿ. ಹಾ, ಬೇದ ಯಾಕೆ ಮಾಡ್ಯಾರಿ?
ಭೇದ ಯಾಕೆ ಮಾಡಿರಿ ದೇವ್ರೊಳಗ ಬಂದ್ರ ಲಕ್ಷ್ಮಣ ಹೇಳುದು ಬರ್ದಿದ್ರ ನನಗೇನ್ ಆಗಂಗಿಲ್ಲ ಅಂತ ಹಿಂದಕ್ಕೆ ಸರಿ.
ಹೇಳು. ಹಾ ಹಾ.
ಆದ್ರ ನಮ್ಮ ಮುಂದೆ ನೋಡುನು, ನೀ ಬಾಯಪ್ಪ.
ಹೌದೌದ್ರಿ.
ಮತ್ತೇನ್ ಹೇಳ್ತಾರೆ?
ಏನ್ ಹೇಳ್ತಾನು?
ದೇವ್ರ ಕೊಟ್ಟಾಗ ಎಲ್ಲ ನಡಿತೈತಿ ಜಗತ್ತ.
ಹಾ, ಹೇಳತಾನ.
ಅಲ್ಲೋ, ದೇವ್ರ ಕೊಟ್ಟಾಗ ಜಗ ನಡಿತೈತಿ ಅಂತ ನೀ ಹೇಳ್ತಿ.
ಹಾ ಹಾ.
ಮತ್ ದೇವ್ರ ದೇವ್ರ ಅನ್ಕೋತ ಕಣದಾಳ ಊರಾಗ ಕುಂಡ್ರಬೇಕು, ಇಂಗ್ಲೀಷ್ವರ್ದನ್ ರೊಕ್ಕ ಬರ್ತಿತ್ತು ನಮ್ಮ ಮನೆಗೆ ನೋಡ್ತಿದ್ನಿ.
ಹಂಗೆ ಹಂಗ?
ಕೈ ಕೆಸರಾದರೆ ಬಾಯಿ ಮೊಸರು.
ಹೌದೌದ್ರಿ.
ಸತ್ಯನ ದುಡಿ, ಚಂಜಿಕ ಪಗಾರ ಕೈಯಾಗ ಹಿಡಿ.
ಹಾ ಹಾ.
ನಾವು ದುಡ್ದು ನಾವು ತಿನ್ಬೇಕಾದ್ರ ಎಲ್ಲೈತಿ ಅದ ದೇವ್ರು?
ಏಕಲ.
ಇಲ್ಲಿ ಬೆಳತನ ಹಾಡ್ಕಿ ಮಾಡಿದೇವು, ಹೊತ್ತು ಹೊಂಡ್ಲಾಕ ನಮ್ಮ ಪಗಾರ ಕೊಡ್ರಿಪ್ಪ ಅಂತ ಕೇಳಾಕ ನಾವು ಮಾಲಕರಾದೀವು.
ಮಾಲಕ್ರ.
ಯಾಕ ಡ್ಯೂಟಿ ಮಾಡಿದೀವು?
ಹೌದೌದ್ರಿ.
ನಾವು ದುಡ್ದು ನಾವು ಊಟ ಮಾಡ್ಬೇಕಾದ್ರ ನಿನ್ನ ದೇವ್ರ ಇದ್ರಾಗ ಏನ್ ಮಾಡ್ಲಾಕ್ತೈತಿ?
ಇಲ್ಯಾನ್ ಮಾಡ್ಲತ್ತ ದೇವ್ರ?
ಕೂತೈತಿ ತೆಳಗ ಚೆಂಡಾಕಿ ಮನ್ಯಾಗ ಮುತ್ಯ ಸತ್ತಂಗ.
ಹಾ.